ತುಂಬ ಜನಕ್ಕೆ ಅಪ್ಪ ಬೇಕು, ಅಮ್ಮ ಬೇಕು.
ಎಲ್ಲೆಲ್ಲಿ ಎಣ್ಣೆ ಹಾಕಬೇಕು ಅಂತ ನೋಡಿ ತೋರಿಸ್ತೀನಿ ನಾನು. ನೀವು ಈ, ಈ ಮೆಥಡನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ನಿಮ್ಮ ಮಿಷಿನು ರಿಪೇರಿಗೆ ಬರಲ್ಲ.
ಆಯಿತು, ಸ್ವಲ್ಪ ಸಮಾಧಾನ ಹೇಳ್ದ.
ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಇಲ್ಲೊಂದು ತೂತಿದೆ,
ಏನು ಕೂರ್ತಾ ಇಲ್ಲ, ದೋಸೆ ತಿನ್ಬೇಕಂತ ಇವಳು
ಇಲ್ಲೊಂದು ತೂತಿದೆ, ಮತ್ತು ಇಲ್ಲೊಂದು ತೂತಿದೆ, ಇಲ್ಲೊಂದು ತೂತಿದೆ, ಮತ್ತು ಇಲ್ಲೊಂದು ತೂತಿದೆ.
ವಾಂತಿ ಮಾಡಿ ಸುಸ್ತಾಗೋದು.
ಇಲ್ಲಿ ಮೂರು ತೂತಿದೆ, ಇಲ್ಲಿ ಹಾಕಬೇಕು. ಮತ್ತು ಈ ಚಕ್ರ ಇದೆಯಲ್ಲ, ಈ ಚಕ್ರ ಇಲ್ಲಿಗೆ ಹಾಕಬೇಕು ನಾವು. ಇಲ್ಲಿಗೆ ಹಾಕೋದಂತೂ ಮರಿಬಾರ್ದು. ಮತ್ತು ಇಲ್ಲಿ ಇಲ್ಲೊಂದು ತೂತಿದೆ ನೋಡಿ, ಇಲ್ಲೊಂದು ಹಾಕಬೇಕು, ಇಲ್ಲೂ ಹಾಕಬೇಕು.
ಅದು ಕೊನೆ ಕೊನೆ ನೋಡುವಾಗ ಸಂತೋಷವಾಗಿ ಖುಷಿಯಾಗಿದ್ಲು. ಇದು ಹೊಟ್ಟೆ ತುಂಬಿ.
ಎಣ್ಣೆ ಹಾಕಾದ್ಮೇಲೆ ಈಗ ಬ್ರಷ್ ಮಾಡಬೇಕು. ಇಲ್ಲಿ ಹಾಕಿರೋ ಎಣ್ಣೆ ಎಲ್ಲ ಸಂಪೂರ್ಣ ಕೆಳಗಡೆ ಇಳಿಯುತ್ತೆ. ನೀವು ದಿನ ಹೊಲಿಯೋರಾದರೆ ಒಂದು ಸರ್ತಿನಾದ್ರೂ ದಿನಕ್ಕೆ ಎಣ್ಣೆ ಹಾಕಲೇಬೇಕು. ಹಾಕಿದ್ರೆ ನಿಮ್ಮ ಮಿಷಿನ್ ಹಿಂಗೆ ಸ್ಮೂತಾಗಿರುತ್ತೆ ನೋಡಿ, ಎಷ್ಟು ಸ್ಮೂತಾಗಿದೆ. ತುಂಬ ಹಾರ್ಶ್ ಸೌಂಡ್ ಬರಲ್ಲ. ಕೆಲವುದ್ರಲ್ಲಿ ಪೆಟ್ಲು ಮಾಡೋದು ಸೌಂಡ್ ಬರುತ್ತೆ, ನನ್ನ ಪೆಟ್ಲು ಮಾಡೋದೇನು ಸೌಂಡ್ ಬರ್ತಾ ಇಲ್ಲ, ಸ್ಮೂತಾಗಿ ಹೋಗ್ತಾ ಇದೆ. ಕೆಳಗಡೆ ಹಿಂಗೆ ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಹಾಕಬೇಕು, ಮತ್ತು ಇಲ್ಲಿ ಹಾಕಬೇಕು, ಇಲ್ಲೂ ಹಾಕಬೇಕು, ಎರಡು ಕಡೆನೂ ಈ ಚಕ್ರಕ್ಕೆ. ಇಲ್ಲಿ ಕೆಳಗಡೆ ಇದೆ ನೋಡಿ, ಇಲ್ಲೂ ಹಾಕಬೇಕು. ಇದಷ್ಟೇ ಅಲ್ಲ, ನಿಮ್ಮ ಮೇಲ್ಗಡೆ ನೋಡಿ ತೋರಿಸ್ತೀನಿ ನೋಡಿ. ಈ ಪೋರ್ಷನಲ್ಲಿ ಎಣ್ಣೆ ಹಾಕಬೇಕು, ಮತ್ತು ಈ ಈ ಪೋರ್ಷನಲ್ಲಿ ಎಣ್ಣೆ ಹಾಕಬೇಕು. ಇಲ್ಲಿ ನಟ್ಸಿದೆ ನೋಡಿ, ಈ ಜಾಯಿಂಟ್ಸ್ ಎಲ್ಲೆಲ್ಲಿದೆ ಇಲ್ಲೆಲ್ಲ ಎಣ್ಣೆ ಹಾಕಬೇಕು. ಇಲ್ಲಿ ಇದೆಲ್ಲ ಹಾಕಿ ಈ ಸ್ಪೇಸ್, ಈ ಬಾರ್ ಇದೆಯಲ್ಲ, ಈ ಬಾರ್ಗೂ ಎಣ್ಣೆ ಹಾಕಬೇಕು. ಇದೆಲ್ಲ ಅವಾಗವಾಗ ನಾವು ಎಣ್ಣೆ ಹಾಕ್ಕೊಂಡು ಪ್ರೆಸ್ ಮಾಡ್ತಾ ಇರಬೇಕು. ಇಲ್ಲಿ ಮೇಲ್ಗಡೆಯಿಂದ ನಾವು ಎಣ್ಣೆ ಹಾಕ್ತೀವಲ್ಲ, ಅದು ಇಲ್ಲಿ ಬರುತ್ತೆ. ಮತ್ತು ಇಲ್ಲೂ ಕೂಡ ಎಣ್ಣೆ ಹಾಕಬೇಕು ನೋಡಿ. ಇಲ್ಲಿ ಕೇಸ್ ತೋ ತೋರಿಸ್ತೀನಿ
ಈಗ ಒಂದು ಇವಾಗ ಮಾಡಿದ್ರೆ ಆನ್ ಆಯಿತು, ಈಗ ಕಟ್ಟಾಯ್ತು, ಏನಾಗುತ್ತೆ ಗೊತ್ತಾಗ್ತಿಲ್ಲ. ಒಂದ್ಸರಿ ಗೊತ್ತಾಗಬೇಕು ನನಗೆ ನೂರ
ನೋಡಿ. ಈ ಥರ ದಾರ ಇರುತ್ತಲ್ಲ, ಇದು ಕಚ್ಕೊಂಡು ಸಿಕ್ಕಾಕೊಂಡ್ಬಿಡುತ್ತೆ, ಇಲ್ಲಿ ಇಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡಿರ್ಬೇಕು. ನಾನು ಇನ್ನೊಂದು ದಿನ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಹಿಂಗಿರುತ್ತೆ. ಇದನ್ನ ಹಿಂಗೆ ತೆಕ್ಕೊಂಡು ಈ ಜಾಗ ಏನಿರುತ್ತೆ ನೋಡಿ, ಈ ಜಾಗ ಏನಿರುತ್ತೆ ಈ ಜಾಗಕ್ಕೆ ಎಣ್ಣೆ ಹಾಕಬೇಕು ನಾವು. ಮತ್ತು ಇಲ್ಲಿ ತುಂಬ ದಾರಗಳು ಕುತ್ಕೊಳ್ಳುತ್ತೆ. ಮತ್ತು ತುಕ್ಕು, ಈ ಬಟ್ಟೆಯನ್ನು ಹೊಲಿತಾ ಇದ್ದಾಗ ಮೇಲ್ಗಡೆಯಿಂದ ತುಕ್ಕು ಬರುತ್ತಲ್ಲ, ಆ ತುಕ್ಕು ಹೋಗಿ ಇಲ್ಲಿ ಕುತ್ಕೊಂಡ್ಬಿಡತ್ತೆ. ಮತ್ತು ಅಲ್ಲೂ ಕುತ್ಕೊಳ್ಳುತ್ತೆ. ಮತ್ತು ನೋಡಿ, ಇದಿದೆಯಲ್ಲ ಈ ಹಲ್ಚಕ್ರ ಇದೆಯಲ್ಲ, ಈ ಹಲ್ಚಕ್ರದ ಕೆಳಗಡೆನೂ ಕುತ್ಕೊಂಡ್ಬಿಡುತ್ತೆ. ಆವಾಗಲೂ ನಮಗೆ ದಾರ ಪದೇ ಪದೇ ಮಿಷಿನ್ ತುಂಬ ಟೈಟ್ ಆಗೋದು, ಹಿಡಿಯೋದು ಅನ್ನೋದೆಲ್ಲ ಆಗ್ತಾ ಇರುತ್ತೆ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಈ ಥರ ನಾವು ಎಣ್ಣೆ ಹಾಕಿ ಹಾಕಿ ಲೂಸ್ ಮಾಡಿ ಇಟ್ಕೋಬೇಕು. ಇದನ್ನು ಈ ಈ ಪೋರ್ಷನು ನಾವು ತೆಗೆದುಬಿಡ್ಬೋದು. ಈ ನಟ್ಟಿದೆಯಲ್ಲ, ಈ ನಟ್ಟು ಬಿಚ್ಚಿದ್ರೆ ನಮಗೆ ಈ ಪೋರ್ಷನ್ ಪೂರ್ತಿ ಬಂದುಬಿಡುತ್ತೆ. ಇದು ಇದು ಬಂದುಬಿಡುತ್ತೆ. ಈ ಚಕ್ರ ಹಾಗೆ ಇರುತ್ತೆ. ಇದನ್ನು ಕೂಡ ನಾವು ತೆಗೆದು ಇದರಲ್ಲೆಲ್ಲ ದಾರ ಸೇರಿಕೊಂಡಿರುತ್ತೆ, ಧೂಳು ಸೇರಿಕೊಂಡಿರುತ್ತೆ, ಅದನ್ನೆಲ್ಲ ತೆಗೆದು ಕೂಡ ನಾವು ಕ್ಲೀನ್ ಮಾಡ್ಕೋಬೇಕು.
ಹೌದಾ, ಹುಷಾರಲ್ವಾ ಅಂತ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೇನು ನಾನು ಹೇಳ್ಕೊಡ್ಬೇಕು ಅಂತ ನಿಮ್ಗೆ ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you.
ಅವ್ರ ಯಜಮಾನ್.